ಯಾವುದೇ ಪ್ರಚಾರವಿಲ್ಲದೆ, ಜಾಹೀರಾತು ಇಲ್ಲದೆ ಅಪಾರ ಭಕ್ತರ ಮೆಚ್ಚುಗೆಯಾಗಿರುವ ಮಠ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚಿಕ್ಕ ಬೇವನೂರ್ ಗ್ರಾಮದ ತೋಟದಲ್ಲಿ ಅನೇಕ ಭಕ್ತರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅದಕ್ಕೆ ಕಾರಣವೆಂದರೆ ಶ್ರೀ ಶೀಲವಂತಿ ದೇವಿಯ ಮಹಿಮೆ ಹಾಗೂ ರಾಜು ಮುತ್ಯಾರ ಕೈಗುಣ ಎಂದು ಇಲ್ಲಿಗೆ ಬಂದಿರುವ ಭಕ್ತರು ಹೇಳುತ್ತಾರೆ. ಇಲ್ಲಿಗೆ ಬಂದವರಿಗೆ ನಿರಾಸೆಯಾಗಿಲ್ಲ, ಎಲ್ಲವೂ ಸರಿಯಾಗಿದೆ, ಅವರ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಿವೆ ಎಂದು ಹೇಳುತ್ತಾರೆ. ಇದಕ್ಕೆಲ್ಲ ಶ್ರೀಮಠದ ರಾಜು ಮುತ್ಯ ಅವರ ಗುರುಗಳಾದ ಶ್ರೀ ಬಸಣ್ಣ ಮುತ್ಯ ಅವರ ಮಾರ್ಗದರ್ಶನದಲ್ಲಿ ಕಲಿತ ವಿದ್ಯೆ, ಅಂಕಿಶಾಸ್ತ್ರ ಮತ್ತು ಔಷಧಿ ಕೊಡುವ ಅನೇಕ ವಿದ್ಯೆಗಳನ್ನು ಕಲಿತಿದ್ದಾರೆ ರಾಜು ಮಹಾರಾಜರು. ರಾಜು ಮುತ್ಯ ಈ ಕಾಯಕ ಮಾಡುತ್ತಾ ಮುಂದುವರೆದಿದ್ದಾರೆ. ಅನೇಕ ಕಾಯಿಲೆಗಳಿಗೆ ಮತ್ತು ಅನೇಕ ರೋಗ ರುಜಿನಗಳಿಗೆ ರಾಜು ಮುತ್ಯಾರಿಂದ ಜನರು ಗುಣಮುಖರಾಗಿದ್ದಾರೆ ಎಂದು.
ಪಾಪ ಒಂದ್ ಸಾರ್ತಿ ನಾ ಮುತ್ತೂರು ಬಳಿ ಬಂದಿದ್ನೆ. ಅಪ್ಪ ಒಂದ್ ಸ್ವಲ್ಪ ಹಿಂಗಾಗೈತೆ ನೋಡಿ ಅಂದಾಗ, ಆ ಮಗ ನೀ ಬಾ ಗುಡಿಗೆ ಬಾ, ಬಂದ ಬಂದಾಗ ಹೇಳ್ತೀನಿ ಅಂದ್ರ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ನೋಡಿದ್ರೆ ನನ್ನ.